ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ಸರ್ಕಾರಿ ನೌಕರರು ಇಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಘಟಕದ ನೇತೃತ್ವದಲ್ಲಿ ಮುಷ್ಕರ ನಡೆಸಿ ತಮ್ಮ ಬೇಡಿಕೆಗಳನ್ನು ಸರ್ಕಾರದ ಗಮನಕ್ಕೆ ತಂದರು. ಇನ್ನು ಕಾರ್ಯಕ್ರಮದ ಆರಂಭದಲ್ಲಿ ನೌಕರರ ಸಂಘದ ಸದಸ್ಯರು ಪಟ್ಟಣದ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಬಳಿಕ ಲಾಲ್ ಬಹದ್ದೂರ್ ಶಾಸ್ತ್ರಿ ವೃತ್ತದಲ್ಲಿ ಜಮಾವಣೆಗೊಂಡು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಕೊಟ್ರಗೌಡ ಮಾತನಾಡಿ, ಸಾಮಾಜಿಕ ಮಾಧ್ಯಮಗಳ ಮೂಲಕ ಅಧಿಕಾರಿಗಳು ಹಾಗೂ ನೌಕರರ ವೈಯಕ್ತಿಕ ತೇಜೋವಧೆ ನಡೆಯುತ್ತಿರುವುದು ಗಂಭೀರ ವಿಷಯ. ಜನರಿಗೆ ಮಾಹಿತಿ ಪಡೆಯುವ ಹಕ್ಕಿದೆ, ಪ್ರಶ್ನಿಸುವ ಹಕ್ಕಿದೆ. ಆದರೆ ಸಾಮಾಜಿಕ ಮಾಧ್ಯಮಗಳ ಮೂಲಕ ನಿಂದನೆ ಮಾಡುವುದು ತಕ್ಕುದಲ್ಲ. ಇಂತಹ ನಡೆ ನೌಕರರ ಆತ್ಮಸ್ಥೈರ್ಯ ಕುಗ್ಗಿಸುವಂಥದ್ದು ಎಂದು ಹೇಳಿದರು.
ಕೆಲಸ ಮಾಡ್ತಿದ್ದಾವೆ. ಉದಾಹರಣೆಗೆ ನಮ್ಮ ತಾಲೂಕ್ ಪಂಚಾಯತಿ ತಗೊಂಡ್ರೆ ಇಪ್ಪತ್ತಾರು ಪಂಚಾಯತಿಗಳಲ್ಲಿ ಕೇವಲ ಹದಿಮೂರು ಜನ ಪಿ ಡಿ ಒಗಳಿದ್ದಾರೆ. ಹದಿಮೂರು ಜನ ಪಿ ಡಿ ಒಗಳು ಒಂದೊಬ್ಬೊಬ್ಬ ಪಿ ಡಿ ಒ ಎರಡೆರಡು ಮೂರು ಮೂರು ಇಲಾಖೆಗಳಲ್ಲಿ ಜವಾಬ್ದಾರಿಯನ್ನು ಹೊತ್ತು ಹಗಲು ರಾತ್ರಿ ದುಡಿಯುವಂತ ಈ ಸಂದರ್ಭದಲ್ಲಿ ಕೈಲಾದಷ್ಟು ಸೇವೆಯನ್ನು ನಾವು ಮಾಡುವಂತ ಸಂದರ್ಭದಲ್ಲಿ ಈ ರೀತಿಯ ಅನಾಹುತಗಳು ನಡೆದ್ರೆ ಹೇಗೆ ಸ್ವಾಮಿ ನಾವು ಕೆಲಸ ಮಾಡ್ಲಿಕ್ಕೆ ಸಾಧ್ಯ? ಮಾನಸಿಕ ಮಾನಸಿಕ ಸ್ಥಿಮಿತತೆಯನ್ನು ಹೇಗೆ ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ? ದಯಮಾಡಿ ತಾವು ಕೂಡ ಪ್ರಜ್ಞಾವಂತರ ಸಮಾಜದ ನಾಗರಿಕರಾಗಿದ್ದೀರಿ, ಮಾಧ್ಯಮದವರಿದ್ದೀರಿ, ಇದ್ರ ಬಗ್ಗೆ ಚಿಂತನೆ ಮಾಡಬೇಕಾಗಿದೆ. ಇಂಥ ರೀತಿಯಲ್ಲಿ ವರ್ತನೆ ಇದ್ದಾಗ ನಾವು ಈ ಸಮಾಜದಿಂದ ನಿಂದಿಸೋದ್ರ ಮೂಲಕ, ಅವಾಚ್ಯವಾಗಿ ಬೈಯೋದ್ರ ಮೂಲಕ, ಈ ರೀತಿ ಹೂಗುಚ್ಛವನ್ನು ಹಾಕೋದ್ರ ಮೂಲಕ ನಮಗೆ ಸನ್ಮಾನ ಮಾಡ್ತಕ್ಕಂಥದ್ದು ನಮಗೆ ಯಾರಿಗೂ ಬೇಕಾಗಿಲ್ಲ. ನಾವು ಕೂಡ ಮನುಷ್ಯರೇ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಂಥ ಘಟನೆಗಳನ್ನ ನಾವು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಪರವಾಗಿ ಅತ್ಯಂತ ಉಗ್ರವಾಗಿ ಖಂಡಿಸ್ತೇವೆ. ಇದು ಮುಂದುವರೆದ್ರೆ ಇದಕ್ಕೂ ಕೂಡ ನಾವು ಮುಂದುವರೆದು ಬೇರೆ ರೀತಿಯ ಮಾರ್ಗಗಳನ್ನ ಹಿಡಿಬೇಕಾಗತ್ತೆ ಅಂತಕ್ಕಂಥ ಒಂದು ಆಗ್ರಹವನ್ನ, ಎಚ್ಚರಿಕೆಯನ್ನ ಈ ಒಂದು ಮಾಡುವಂತ ಗೆಳೆಯರಿಗೆ ಕೊಡ್ತಾ ಇದ್ದೇವೆ. ಹಾಗಾಗಿ ಇನ್ನು ಮುಂದೆ ನಮ್ಮ ತಾಲೂಕಿನಲ್ಲಿ ಯಾವುದೇ ರೀತಿಯ ಇಂತಹ ಅಧಿಕಾರಿ ಮೇಲೆ, ನೌಕರ ಮೇಲೆ ಘಟನೆಗಳಾದ್ರೆ, ಈಗಾಗಲೇ ತಾಲೂಕ್ ಪಂಚಾಯತಿಯಲ್ಲಿ ಆಗಿದೆ, ಮೈನರ್ ಇರಿಗೇಷನ್ ಆಗಿದೆ, ಕೆ ಇ ಬಿ ಆಗಿದೆ, ಇನ್ನು ಹಲವಾರು ಇಲಾಖೆಗಳಲ್ಲಿ ಮೊನ್ನೆ ಮೊನ್ನೆ ಕೋಲಾರದಲ್ಲಿ ನಮ್ಮ ಶಿಕ್ಷಕರಿಗೆ ಹಲ್ಲು ಮುರಿಯುವಂತೆ ಹೊಡೆದಿರುವಂತ ಘಟನೆ ಆಗಿದೆ. ಪಕ್ಕದ ತಾಲೂಕು ಕೊಟ್ಟೂರಿನಲ್ಲಿ ಪಿ ಡಿ ಅವರವರಿಗೆ ದೈಹಿಕ ಹಲ್ಲೆಯನ್ನು ಮಾಡಿರ್ತಕ್ಕಂಥದ್ದನ್ನು ಕಾಣ್ತಿದ್ದೇವೆ. ಈ ರೀತಿಯ ಘಟನೆ ಮೊನ್ನೆ ಪಕ್ಕದ ಮೋರ್ಗೇರಿಯಲ್ಲಿ ಕೂಡ ಇಂಥ ನಮ್ಮ ಪಿ ಡಿ ಒ ಮೇಲೆ ಆಗಿರುವಂತಹ ಘಟನೆಗಳನ್ನ ನಾವು ಅಲ್ಲಿಂದಲ್ಲೇ ನೋಡ್ತಾ ಇದ್ದೇವೆ.
ಆದರೆ ಈ ರೀತಿ ಘಟನೆಗಳನ್ನ ನಾವು ಯಾರು ಕೂಡ ಇನ್ನು ಮುಂದೆ ಸಹಿಸಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ದಯಮಾಡಿ ತಾವೆಲ್ಲರೂ ಕೂಡ ಒಂದು ಮಾನವೀಯತೆ ದೃಷ್ಟಿಯಿಂದ ನಮ್ಮನ್ನು ಕೂಡ ನೋಡಿ ಅಂತಕ್ಕಂಥ ಮನವಿಯನ್ನ ಈ ಮೂಲಕ ಇವತ್ತು ನಾವು ತಮಗೆ ಮುಂದೆ ಇಡ್ಲಿಕ್ಕೆ ಬಯಸ್ತಾ ಇದ್ದೇವೆ. ಒಬ್ಬ ಯಾವುದೇ ವ್ಯಕ್ತಿ ತನ್ನ ಸ್ವಾರ್ಥಕ್ಕಾಗಿ ತಾವು ಮಾಡುವಂತ ಕೆಲಸಗಳನ್ನ ಪ್ರಶ್ನೆ ಮಾಡ್ಲಿಕ್ಕೆ ನಮಗೆ ಹಕ್ಕಿಲ್ಲ. ಏನು ಇಲ್ಲದೆ ಇರುವಂತ S S L C pass fail ಆಗಿರುವಂತ ವ್ಯಕ್ತಿ ಕೊರಳಲ್ಲಿ ಒಂದು ಬಂಗಾರದ ಚೈನ್ ಸರವನ್ನು ಹಾಕೊಂಡು ಬೇಕಾಬಿಟ್ಟಿಯಾಗಿ ನಮ್ಮ ಬಗ್ಗೆ ಮಾತಾಡಿ ನಮ್ಮನ್ನೇ ಹೆದರಿಸಿ ತಮ್ಮ ಸೌಕರ್ಯಗಳನ್ನ ಪಡೆಯುವಂತಹ ವ್ಯಕ್ತಿಗಳ ವಿರುದ್ಧ ನಾವು ಯಾವಾಗಲೂ ನಾವು ಖಡಾಖಂಡಿತವಾಗಿ ದೌರ್ಜನ್ಯದ ವಿರುದ್ಧ ನಾವು ಬ- ಬೀದಿಗೆ ಇಳಿತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ದಯಮಾಡಿ ನಮ್ಮ ತಾಲೂಕಿನಲ್ಲಿ ಇದುವರೆಗೆ ಅಂತಹ ವಾತಾವರಣ ಇದ್ದಿಲ್ಲ. ವಿನಾಕಾರಣ ನಾವು ಯಾರ ಮೇಲೆ ದೋಷಗಳನ್ನ ದೋಷಾರೋಪಣೆ ಮಾಡ್ತಾ ಇಲ್ಲ. ಆದ್ರೆ ಇತ್ತೀಚೆಗೆ ನಡೆಯುವಂತ ಈ ಬೆಳವಣಿಗೆಗಳನ್ನ ನಾವು ಸಹಿಸಲಿಕ್ಕೆ ಸಾಧ್ಯ ಇಲ್ಲ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿದ್ದೇವೆ. ಎಲೆ ಮೇಲೆ ಕಾಯಿ ಅಂತ ಕೆಲಸ ಮಾಡುವಂತ ಅನೇಕ ನೌಕರ ಬಂಧುಗಳನ್ನ ಮಾಧ್ಯಮದವರು ಗುರುತಿಸಿದ್ದಾರೆ, ಗೌರವವನ್ನು ಕೊಟ್ಟಿದ್ದಾರೆ, ಸಾರ್ವಜನಿಕರು ನಮ್ಮನ್ನ ಯಾವಾಗಲೂ ಆರಾಧನೆ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಕೃತಜ್ಞರಾಗಿದ್ದೆವು. ಈ ಹಿಂದೆ ಆಗಿರುವಂತಹ ಅನೇಕ ದೌರ್ಜನ್ಯ ಪ್ರಕರಣಗಳ ವಿರುದ್ಧ ಪೊಲೀಸ್ ಮೆಟ್ಟಿಲನ್ನು ಏರುವಂತಹ ನೌಕರಿಗೆ, ಅಧಿಕಾರಿಗಳಿಗೆ ನ್ಯಾಯ ಸಿಗಬೇಕು ಎಂಬತಕ್ಕಂಥ ಮಾತನ್ನ ಹೇಳೋದ್ರ ಮೂಲಕ ಅನಾವಶ್ಯಕವಾಗಿ ಈ ರೀತಿ ಜಾಲತಾಣಗಳಲ್ಲಿ ತೇಜೋವಧೆ ಮಾಡೋದನ್ನ ನಿಲ್ಲಿಸಬೇಕಾದ್ರೆ ಸರ್ಕಾರ ಕೂಡ ಅದಕ್ಕೆ ಸೂಕ್ತವಾಗಿರುವಂತಹ ಕಾನೂನು ನಿರ್ಬಂಧಗಳನ್ನ ಹೇರಬೇಕು ಎಂಬತಕ್ಕಂಥ ಮನವಿಯನ್ನ ಈ ಸರ್ಕಾರಕ್ಕೆ ಮಾಡೋದ್ರ ಜೊತೆಯಲ್ಲಿನೇ ನಾವು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ನೌಕರ ಅಧಿಕಾರಿಗಳ ಮತ್ತು ವೃಂದ ಸಂಘಗಳ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳಿಗೆ, ಮಾಧ್ಯಮದ ಗೆಳೆಯ ಗೆಳೆಯರಿಗೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಪ್ರಾಸ್ತಾವಿಕ ಮಾತುಗಳಿಗೆ ವಿರಾಮ ನೀಡುತ್ತಿದ್ದೇನೆ. ಜೈ ಹಿಂದ್.
ಇನ್ನು ತಾಲೂಕು ಪಂಚಾಯತ್ ಇಒ ಜಿ ಪರಮೇಶ್ವರ್ ಅವರು ಮಾತನಾಡಿ, ಸರ್ಕಾರಿ ನೌಕರರು ಮನುಷ್ಯರೇ, ನಮಗೂ ಕುಟುಂಬ, ಭಾವನೆಗಳು, ವೈಯಕ್ತಿಕ ಘನತೆ ಇದೆ. ಕಡಿಮೆ ಸಂಖ್ಯೆಯ ಸಿಬ್ಬಂದಿಯೊಂದಿಗೆ ಹೆಚ್ಚು ಒತ್ತಡದಲ್ಲಿ ಕೆಲಸ ಮಾಡುತ್ತಿದ್ದೇವೆ. ಕಾನೂನಾತ್ಮಕ ವ್ಯವಸ್ಥೆ ಇರುವಾಗ ಸಾಮಾಜಿಕ ಮಾಧ್ಯಮಗಳಲ್ಲಿ ನಿಂದನೆ ಮಾಡುವುದು ಮಾನ್ಯವಲ್ಲ ಎಂದು ಹೇಳಿದರು.
ಎಲ್ಲ ನೌಕರ ಬಂಧುಗಳೇ, ಎಲ್ಲ ಸಾರ್ವಜನಿಕರೇ, ಮಾಧ್ಯಮ ಮಿತ್ರರೇ, ಸುದೀರ್ಘವಾಗಿ ನಮ್ಮ ನೌಕರ ಸಂಘದ ಅಧ್ಯಕ್ಷ ಅಂತ ಕೊಟ್ರಗೌಡರು ಈಗಾಗಲೇ ಮಾತಾಡಿದೆ. ತಮಗೆಲ್ಲ ಗೊತ್ತಿದೆ, ಇರುವಂತಹ ಸಂಖ್ಯಾಬಲದಲ್ಲಿ ನಾವು ಕಚೇರಿಗಳನ್ನು ನಡೆಸಬೇಕಾಗಿದೆ. ಸರ್ಕಾರದ ವಿವಿಧ ಯೋಜನೆಗಳನ್ನು ಸಾರ್ವಜನಿಕರಿಗೆ ನಿಗದಿತ ಅವಧಿಯೊಳಗೆ ನಾವು ಪರಿಣಾಮಕಾರಿಯಾಗಿ ತಲುಪಿಸಬೇಕಾಗಿದೆ ಮತ್ತು ಅನುಷ್ಠಾನ ಮಾಡಬೇಕಾಗಿದೆ. ಇಂತಹ ಸಂದರ್ಭದಲ್ಲಿ ನಾವು ಕಚೇರಿಯಲ್ಲಿ ನೆಮ್ಮದಿಯಾಗಿ ಕೆಲಸ ಮಾಡೋಂಥ ವಾತಾವರಣ ಇತ್ತೀಚೆಗೆ ಕಡಿಮೆ ಆಗ್ತಾ ಇದೆ. ನಾವು ಯಾರೂ ಸಹ ನಿರ್ಭೀತಿಯಿಂದ ನಮ್ಮ ಕಚೇರಿಗಳಲ್ಲಿ ಕುಳಿತು ಕೆಲಸ ಮಾಡುವಂತಹ ಸನ್ನಿವೇಶಗಳು ಕಡಿಮೆ ಆಗ್ತಾ ಇದ್ದಾವೆ. ಇದಕ್ಕೆ ಕಾರಣ ಅಂತಂದ್ರೆ ನಮ್ಮ ಮಾಹಿತಿ ಹಕ್ಕು ಅಧಿನಿಯಮವನ್ನ ದುರ್ ದುರ್ಬಳಕೆ ಮಾಡ್ಕೊಳ್ತಾ ಇರೋದು. ಪದೇ ಪದೇ ಅದೊಂದು ಎಬ್ಯೂಷಿಯಲ್ ವರ್ಕ್ ಆಗ್ಬಿಟ್ಟಿದೆ. ಅದೇ ಥರದಲ್ಲಿ ನಮ್ಗೇನೋ ಮಾಹಿತಿ ಹಕ್ಕನ್ನು ಹಾಕಿ ಹಾಕಿ ಅಧಿಕಾರಿಗಳು ಬರೀ ಮಾಹಿತಿ ಕೊಡೋದ್ರಲ್ಲೇ ಅವರು.
ಇನ್ನು ವಿವಿಧ ಇಲಾಖೆ ಅಧಿಕಾರಿಗಳು, ನೌಕರರು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಸರ್ಕಾರಿ ನೌಕರರ ವೈಯಕ್ತಿಕ ಗೌರವ ಕಾಪಾಡಬೇಕು, ಅವರ ಮೇಲೆ ನಡೆಯುತ್ತಿರುವಂತಹ ನಿಂದನೆ ಮತ್ತು ತೇಜೋವಧೆ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಈ ಸಂದರ್ಭದಲ್ಲಿ ಒತ್ತಾಯಿಸಿದರು.
ಹಮ್ಮಿಕೊಂಡಿರ್ತಕ್ಕಂಥ ನೌಕರರ ಮೇಲಿನ ದೌರ್ಜನ್ಯವನ್ನ ಪ್ರತಿಭಟಿಸುವ ಹಿನ್ನೆಲೆಯಲ್ಲಿ ತಹಸೀಲ್ದಾರರ ಮೂಲಕ ಮಾನ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸುವ ಒಂದು ಕಾರ್ಯಕ್ರಮದ ಆಶೀರ್ವಾದ ಎಲ್ಲ ನಮ್ಮ ನೌಕರ ಬಂಧುಗಳೇ, ಸಂಘಟನೆಯ ಮುಖ್ಯಸ್ಥರೇ, ನನ್ನೆಲ್ಲ ಪತ್ರಿಕಾ ಮಾಧ್ಯಮದವರೇ, ಈ ಒಂದು ಉದ್ದೇಶ ಮೊನ್ನೆ ತಾನೇ ಒಂದು ಮಾನ್ಯ ಈವರವರ ಮೇಲೆ ಆ ನಡೆದಿರ್ತಕ್ಕಂಥ ಒಂದು ಆ ಘಟನೆಯನ್ನ ಆ ನೆನಪು ಮಾಡಿಕೊಂಡು ಅವರು ನಮ್ಮ ಸಂಘಟನೆಗೆ ಈ ರೀತಿ ನನ್ನ ಮೇಲೆ ವಿನಾಕಾರಣ ಆ ಆಗ್ತವೆ, ದೌರ್ಜನ್ಯ ಆಗ್ತವೆ ಅಂತಕ್ಕಂಥ ಒಂದು ಮನವಿಯನ್ನ ತಿಳಿಸಿದ ಮೇಲೆ ನಮ್ಮೆಲ್ಲ ಸಂಘದ ಪದಾಧಿಕಾರಿಗಳು ಸಭೆಯನ್ನ ಮಾಡಿ ಆ ಸಭೆಯಲ್ಲಿ ಒಂದು ತೀರ್ಮಾನವನ್ನು ಮಾಡಿ ಆ ಒಂದು ಪ್ರತಿಭಟನೆಗಳನ್ನ ಆ ಮಾಡ್ಬೇಕು, ಆ ವಿರುದ್ಧವಾಗಿ ನಾವು ಹೋರಾಟ ಮಾಡ್ಬೇಕು, ಇಲ್ಲ ಇದ್ರೆ ಆ ಸರ್ಕಾರಿ ನೌಕರ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ನೆಲೆಯಲ್ಲಿ ನಿರ್ಧಾರವನ್ನು ಮಾಡಿ ಇವತ್ತಿನ ದಿನ ಈ ಒಂದು ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ದೇವೆ. ಅಂದ್ರೆ ಉದಾಹರಣೆಗೆ ಒಬ್ಬ ಒಬ್ಬ ಮಾಹಿತಿ ಅಧಿಕಾರಿ ಮಾಹಿತಿ ಕೇಳ್ತಕ್ಕಂಥ ಒಬ್ಬ ವ್ಯಕ್ತಿ ಅದನ್ನ ಮಾಹಿತಿಯನ್ನ ಕೇಳಿ ಲಿಖಿತವಾಗಿ ಕೇಳಿ ಅವ್ರನ್ನ ಮಾಹಿತಿ ತೆಗೆದುಕೊಂಡು ಏನಾದ್ರು ತಪ್ಪಿದ್ರೆ ಮೇಲಾಧಿಕಾರಿಗಳ ಗಮನಕ್ಕೆ ತರಲಿ ಅಂತಕ್ಕಂಥ ಒಂದು ಮನವಿಯನ್ನು ಈ ಸಂದರ್ಭದಲ್ಲಿ ವಿನಾಕಾರಣ ಅಧಿಕಾರಿಗಳು ಬಂದು ಮಾತನಾಡೋದು, ಚರ್ಚೆ ಮಾಡೋದು, ಮುಖಾಮುಖಿ ಘರ್ಷಣೆ ಮಾಡಿಕೊಳ್ಳೋದು ಬೇಡ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಎಲ್ಲ ನನ್ನ ತಾಲೂಕಿನ ಬಂಧುಗಳಿಗೆ ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಳ್ತಾ, ನಮ್ಮ ತಾಲೂಕು ಇಡೀ ಜಿಲ್ಲೆಯಲ್ಲಿ ವಿಭಾಗದಲ್ಲಿ ಅಭಿವೃದ್ಧಿಯನ್ನ ಮಾಡ್ತಾ ಇದೆ. ಅದಕ್ಕೆ ಕಾರಣ ಸರ್ಕಾರಿ ನೌಕರರು. ಆ ನೌಕರರು ಸರ್ಕಾರದ ಎಲ್ಲ ಯೋಜನೆಗಳನ್ನ ಅನುಷ್ಠಾನ ಮಾಡುವಲ್ಲಿ ತಮ್ಮದೇ ಆಗಿರ್ತಕ್ಕಂಥ ನಿಟ್ಟಿನಲ್ಲಿ ಸೇವೆಯನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಇನ್ನೂ ಹೆಚ್ಚಿನ ಒಂದು ಸಹಾಯ ಸಹಕಾರ ಮತ್ತು ಬಲ ಬೇಕಾಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮೊನ್ನೆ ತಾನೇ ನಡೆದಿರ್ತಕ್ಕಂಥ ಈವರ ಮೇಲೆ ನಡೆತಕ್ಕಂಥ ಘಟನೆಯನ್ನ ಈ ಸಂದರ್ಭದಲ್ಲಿ ಖಂಡಿಸಿ ಆ ಇದನ್ನ ಮುಂದಿನ ದಿನಮಾನದಲ್ಲಿ ಆಗಂತೆ ಸರ್ಕಾರ ನಮಗೆ ಸೂಕ್ತ ರಕ್ಷಣೆಯನ್ನು ಕೊಡ್ಬೇಕಂತ ಹೇಳಿ ಈ ಒಂದು ಪ್ರತಿಭಟನೆಯನ್ನ ಉದ್ದೇಶಿಸಿ ನಾನು ಎರಡು ಅಂಶಗಳನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಹಿಂದ್.
ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತ ಪರಮೇಶಪ್ಪ ಸರ್ ಅವರ ಮೇಲೆ ಒಂದು ಕೆಲವೊಬ್ಬ ಏಳೆಂಟು ಜನಗಳು ಒಂದು ಪಕ್ಷದ ಹೆಸರು ಹೇಳ್ಕೊಂಡು ಅವರು ಸ್ವತಃ ತಾವೇ ಈ ಒಂದು ಪರಮೇಶಪ್ಪ ಭ್ರಷ್ಟಾಧಿಕಾರಿ ಅಂತ ಹೇಳ್ಬಿಟ್ಟು ತಮಗೆ ತಾವೇ ತಮ್ಮಲ್ಲಿ ಯಾವುದೇ ಕೆಲಸ ಕಾರ್ಯಗಳ ಬಿಲ್ಗಳ ದುರುಪಯೋಗ ಆಗಿರುವ ಯಾವುದೇ ಮಾಹಿತಿಗಳು ಇಲ್ಲದೇ ಅವರು ನೇರವಾಗಿ ಅವರಿಗೆ ಒಂದು ಹೂಮಾಲೆ ಹಾಕುವುದರ ಮೂಲಕ, ನಾಗರಿಕ ಸನ್ಮಾನ ಮಾಡೋದ್ರ ಮೂಲಕ ಅವರೊಬ್ಬ ಭ್ರಷ್ಟಾಧಿಕಾರಿ ಅಂತ ಹೇಳ್ಬಿಟ್ಟು ಹೇಳೋದ್ರ ಮೂಲಕ, ಅಂದ್ರೆ ನೈತಿಕ ಪೊಲೀಸಗಿರಿ, ತಾವೇ ಪೊಲೀಸರು ತಾವೇ ಜಡ್ಜ್ ಅನ್ನೋ ರೀತಿಯಲ್ಲಿ ಒಂದು ವರ್ತನೆಯನ್ನು ತೋರಿದ್ರಿಂದ ಆ ಒಂದು ವರ್ತನೆಯಿಂದ ನಮ್ಮ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಎಲ್ಲಾ ನೌಕರ ಸಂಘದ ನೌಕರರ ಒಂದು ಮಾನಿಕ ಮಾನಸಿಕವಾಗಿ ಅವರ ನೈತಿಕತೆ ಕುಗ್ಗು ಹೋಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಮಾನ್ಯ ಮಾಧ್ಯಮ ಮಿತ್ರರಿಗೆ ನಾವು ಹೇಳಲಿಕ್ಕೆ ಇಷ್ಟಪಡೋದಂದ್ರೆ, ಎಷ್ಟೋ ಅಂಕುಡೊಂಕುಗಳನ್ನು ತಿದ್ದಿ ಸರಿದಾರಿಗೆ ತರುವಂತ ನೀತಿ ನಿಯಮಗಳು ತಮಗೆ ನಮಗೆ ಎಲ್ಲರಿಗೂ ಗೊತ್ತಿರೋದೇ ಇದೆ.
ತಾವು ಮಾಧ್ಯಮ ಪ್ರತಿನಿಧಿಗಳ ಒಂದು ಸಹಕಾರ ಅಥವಾ ನಿಮ್ಮ ಒಂದು ಪತ್ರಿಕೆ ಮೂಲಕ, ಲೇಖನಗಳ ಮೂಲಕ ಎಷ್ಟೋ ಭ್ರಷ್ಟಾಚಾರಗಳು ಹೊರಗಡೆ ಬಂದಿರೋದೊಂದು ಇತಿಹಾಸ ಕೂಡ ಉಂಟು. ಆದರೆ ಕೆಲವೇ ಕೆಲವು ವ್ಯಕ್ತಿಗಳು ಅವ್ರು ನೇರವಾಗಿ ಯಾರಿಗೆ ನೋಡಿಬಿಟ್ಟು ಇವರು ಭ್ರಷ್ಟರು ಅಂತ ಹೇಳಿ ಹೇಳ್ತಾರೆ, ಅವರು ಭ್ರಷ್ಟರು. ಯಾರಿಗೆ ನೋಡಿ ಇವರು ಒಳ್ಳೆಯರು ಅಂತ ಹೇಳ್ತಾರೆ, ಅವರು ಒಳ್ಳೆಯರು. ಈ ನೈತಿಕ ಪೊಲೀಸ್ಗಿರಿ ಅವರಿಗೆ ಕೊಟ್ಟವರು ಯಾರು? ಪ್ರಜಾಪ್ರಭುತ್ವದಲ್ಲಿ ಇಂತಹ ಒಂದು ದುರ್ಘಟನೆಗಳ ಮೂಲಕ ನಮ್ಮ ಇಲಾಖೆಯಲ್ಲಿ ಮತ್ತು ವಿವಿಧ ಸಂಘಗಳಲ್ಲಿ ಸಹ ಕೆಲವೊಬ್ರು ಹೇಳಿಕೆ ಮುಂದೆ ಬರಲಾರದ ಪರಿಸ್ಥಿತಿಯಲ್ಲಿ ಸಹ ಇದ್ದಾರೆ. ಇಂಥ ಇಂಥ ಒಂದು ದೌರ್ಜನ್ಯವನ್ನು ದೌರ್ಜನ್ಯವನ್ನು ಖಂಡಿಸುವ ಶಕ್ತಿ ಕೂಡ ಇರಲಾರಂತ ಕೆಲವು ಇಲಾಖೆಗಳು ಕೂಡ ನಮ್ಮೊಂದಿಗೆ ಇದ್ದಾವೆ. ಸೊ ಇದನ್ನ ಧೈರ್ಯ ಮಾಡಿ ಇಂಥ ಇಂಥ ಶಕ್ತಿಗಳ ವಿರುದ್ಧ ನಾವು ಹೋರಾಡಿದ್ರೆ ನಾಳೆ ನಮಗೆ ಕೆಲಸ ಮಾಡುವಂತ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ನಾವು ಇವತ್ತಿನ ಈ ಸಂಘಟನೆ ಮೂಲಕ ತಮ್ಮೆಲ್ಲರ ಮೂಲಕ ಅವರನ್ನು ಖಂಡಿಸ್ಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕಾರ್ಯಕ್ರಮವನ್ನು ಮುಂದುವರಿಸಲು ಕರ್ನಾಟಕ ರಾಜ್ಯ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ನೌಕರ ಸಂಘಕ್ಕೆ
ನಿಲ್ಲಲಿ, ನಿಲ್ಲಲಿ.
ದೌರ್ಜನ್ಯ ನಿಲ್ಲಲಿ.